ಸಾಮಾನ್ಯವಾಗಿ ನಾವು ರೈಸನ್ನು ಬಳಸಿ ಪುಳಿಯೋಗರೆ ಮಾಡ್ತೀವಿ. ಅದರಲ್ಲೂ ಈ ಅವಲಕ್ಕಿ ಪುಳಿಯೋಗರೆನ ಒಂದು ಸಲ ನೀವು ಟ್ರೈ ಮಾಡಿ, ಬೆಳಗ್ಗೆಯಿಂದ ಸಂಜೆವರೆಗೂ ಇಟ್ಟರೂ ಸಹ ಗಟ್ಟಿಯಾಗೋದಿಲ್ಲ. ತುಂಬಾ ಹಾಗೆ ಮೆತ್ತಗೆ ರೈಸ್ ಯಾವ ರೀತಿ ತಿಂತೀವಿ ಅದೇ ರೀತಿ ಇರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ, ಮಧ್ಯಾಹ್ನ ಊಟಕ್ಕೂ ಚೆನ್ನಾಗಿರುತ್ತೆ, ಬೆಳಗ್ಗೆ ತಿಂಡಿಗೂ ಚೆನ್ನಾಗಿರುತ್ತೆ ಈ ರೆಸಿಪಿ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ನೋಡಿ, ಇಲ್ಲಿ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಗಟ್ಟಿ ಅವಲಕ್ಕಿ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. 1.5 ಕಪ್ ಆಗಷ್ಟು ಅವಲಕ್ಕಿಯನ್ನು ತಗೊಂಡು ಅವಲಕ್ಕಿ ಮುಳುಗೋ ಅಷ್ಟು ನೀರನ್ನು ಹಾಕಿ ಇಟ್ಕೊಳ್ಳೋಣ. ಅವಲಕ್ಕಿಯಲ್ಲಿ ತುಂಬಾ ಏನಂತಾರೆ ಧೂಳಿರುತ್ತೆ. ಒಂದು 2-3 ಬಾರಿ ಚೆನ್ನಾಗಿ ತೊಳೆದ್ಬಿಟ್ಟು ಮತ್ತೆ ನೀರನ್ನು ಸೇರಿಸಿ ಒಂದು 5 ನಿಮಿಷ ನೆನೆಲಿಕ್ಕೆ ಬಿಡೋಣ. ಅವಲಕ್ಕಿಯನ್ನು ಚೆನ್ನಾಗಿ ನೆನೆಸೋದ್ರಿಂದ ನಮಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಇಟ್ಟರೂ ಸಹ ಗಟ್ಟಿ ಆಗೋದಿಲ್ಲ. ಕೆಲವರು ಅವಲಕ್ಕಿಯಲ್ಲಿ ಮಾಡಿದ್ರೆ ಗಟ್ಟಿ ಆಗುತ್ತೆ ಅಂತಾರೆ. ನೋಡಿ, 5 ನಿಮಿಷ ನೆನೆಸಿ ಈಗ ಬೇರೆ ನೀರು ಹಾಕಿ ಇಟ್ಟಿದ್ದೀನಿ. ಈಗ ಗೊಜ್ಜಿಗೆ ರೆಡಿ ಮಾಡ್ಕೊಳ್ಳೋಣ ಪುಳಿಯೋಗರೆ ಗೊಜ್ಜನ್ನು. ಒಂದು ನಿಂಬೆ ಗಾತ್ರದ ಹುಣಸೆಹಣ್ಣು ನೀರನ್ನು ಹಾಕಿ ಚೆನ್ನಾಗಿ ಕಿವುಚ್ಬಿಟ್ಟು ನೆನೆಸಿಟ್ಕೊಂಬಿಡೋಣ. ಹುಣಸೆಹಣ್ಣು ನೆಂದಷ್ಟು ಸಹ ಪುಳಿಯೋಗರೆ ಚೆನ್ನಾಗಿರುತ್ತೆ. ಈಗ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು 2-3 ಟೀ ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಸಾಸಿವೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ, ಪುಳಿಯೋಗರೆಗೆ ತುಂಬ ರುಚಿಯಾಗಿರುತ್ತೆ. ಹಾಗೆಯೇ ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ಕರಿಬೇವಿನ ಎಲೆಗಳನ್ನು ಒಂದು 20 ಎಲೆಗಳನ್ನು, ಹಸಿ ಕರಿಬೇವಿನ ಎಲೆಗಳನ್ನು ಹಾಕ್ಕೊಳ್ಳಿ ಒಂದು 2 ರೆಕ್ಕೆ ಲೆಕ್ಕದಲ್ಲಿ. 1 ಟೀ ಸ್ಪೂನ್ ಆಗಷ್ಟು ಏನಂತಾರೆ ಕಡಲೆಕಾಯಿ ಬೀಜ, 1 ಟೀ ಸ್ಪೂನ್ ಆಗಷ್ಟು ಉದ್ದಿನಬೇಳೆ, ಕಡಲೆಬೇಳೆ ಇದೆಲ್ಲ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಕೆಂಪಗಾಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಆ ಮಧ್ಯ ನಾವು ಪುಳಿಯೋಗರೆ ತಿನ್ನಬೇಕಾದ್ರೆ ಕಟುಮ್ ಅನ್ನೋ ರೀತಿ ಇರಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಈಗ ನೆನೆಸಿಟ್ಕೊಂಡಿರೋ ಅಂತಹ ಹುಣಸೆ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಪುಳಿಯೋಗರೆಗೆ ಸ್ವಲ್ಪ ಹಳೆ ಹುಣಸೆ ಹಣ್ಣನ್ನು ಹಾಕ್ಕೊಳ್ಳಿ, ರುಚಿ ಚೆನ್ನಾಗಿ ಬರುತ್ತೆ. ಸೊ ಈಗ ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕುದಿಬೇಕು ಹುಣಸೆ ರಸ, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಕುದಿಸ್ಕೊಂಡಿದ ನಂತರ ನೋಡಿ, ಪುಳಿಯೋಗರೆಗಂತೂ ಬೆಲ್ಲ ಮಿಸ್ ಮಾಡದೆ ಹಾಕ್ಕೊಳ್ಬೇಕಾಗುತ್ತೆ. ಅದಾದಮೇಲೆ ಖಾರಕ್ಕೆ ಅಚ್ಕಾರದ ಪುಡಿ 1 ಟೀ ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿ, ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ಳೋಣ. ಹಿಂಗನ್ನು ಹಾಕ್ಕೊಂಡು ಅನಂತರ ಪುಳಿಯೋಗರೆ ಪುಡಿ, ನಾನಿಲ್ಲಿ ಅಯ್ಯಂಗಾರ್ ಪುಳಿಯೋಗರೆಯನ್ನು ತೊಗೊಂಡಿದ್ದೀನಿ. ಒಂದು 2-3 ಟೀ ಸ್ಪೂನ್ ಆಗೋಷ್ಟು ಅಯ್ಯಂಗಾರ್ ಪುಳಿಯೋಗರೆ ಪೌಡರನ್ನು ಹಾಕಿ ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಒಂದು 2 ಅಥವಾ 3 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಿರುಗಿಸ್ಕೊಡೋಣ. ಈ ಗೊಜ್ಜು ಯಾವ ರೀತಿ ಹಾಕಬೇಕಂದ್ರೆ, ಇದು ಸೈಡಲ್ಲಿ ಎಣ್ಣೆ ಬಿಟ್ಕೊಂಡು ಆ ಗೊಜ್ಜೆ ಒಂದು ಸೈಡ್ಗೆ ಮತ್ತು ಎಣ್ಣೆನೇ ಒಂದು ಸೈಡಿಗೆ ಬರಬೇಕು. ಅಲ್ಲಿವರೆಗೂ ಚೆನ್ನಾಗಿ ಗೊಜ್ಜನ್ನು ತಿರುಗಿಸ್ಕೊಡ್ತಾ ಇರೋಣ. ನೋಡಿ, ಈಗ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಆದಮೇಲೆ ನಾವು ಈ ರೀತಿ ತಿರುಗಿಸ್ತಾ ಬರ್ತಾಯಿದ್ರೆ ಆ ಎಣ್ಣೆನೇ ಒಂದು ಸೈಡು, ಗೊಜ್ಜೆ ಒಂದು ಸೈಡ್ಗೆ ಬರುತ್ತೆ. ಈ ರೀತಿ ಮಾಡೋದ್ರಿಂದ ನಾವು ಒಂದು ತಿಂಗಳಾದರೂ ಇಟ್ಕೊಂಡು ಫ್ರಿಜ್ಜಲ್ಲಿ ತಿನ್ಬೋದು, ಏನು ಗೊಜ್ಜು ಕೆಡೋದಿಲ್ಲ. ಈ ಚೆನ್ನಾಗಿ ಫ್ರೈ ಮಾಡದೆ ಹಾಗೆ ಸ್ವಲ್ಪ ನೀರು ನೀರಂಶ ಇದ್ದರೆ ಬೇಗ ಗೊಜ್ಜು ಕೆಟ್ಟೋಗ್ಬಿಡುತ್ತೆ ಫ್ರಿಜ್ಜಲ್ಲಿ ಇಟ್ಟರು ಸಹ. ನೋಡಿ, ಈ ರೀತಿಯಲ್ಲಿ ನಾವು ಎಣ್ಣೆ ಬಿಟ್ಕೊಂಡ್ಮೇಲೆ ಸ್ವಲ್ಪ ಸಪ್ರೇಟ್ ಮಾಡ್ಕೊಂಡು ಗೊಜ್ಜನ್ನು, ಆಮೇಲೆ ಅವಲಕ್ಕಿ ನಾವು ನೆನೆಸಿಟ್ಕೊಂಡಿದ್ರಲ್ವ 1.5 ಕಪ್ಪಾಗಷ್ಟು, ಆ ಕಪ್ಪಿಗೆ ತಕ್ಕಷ್ಟು ಗೊಜ್ಜನ್ನು ಸಪ್ರೇಟಾಗಿ ಇಟ್ಕೊಳ್ಳೋಣ. ಈಗ ಅವಲಕ್ಕಿ ನೆಂದಿದೆ. ನೆಂದ ಮೇಲೆ ನಾವೇನು ಮಾಡಬೇಕಂದ್ರೆ ಡೈರೆಕ್ಟಾಗಿ ಹಾಗೆ ಹಾಕ್ಬಾರ್ದು, ನೀರು ನೀರಿರುತ್ತೆ. ಈ ರೀತಿ ನೀರನ್ನು ಶೋಧಿಸ್ಬಿಟ್ಟು ಒಂದೆರಡು ಸೆಕೆಂಡ್ ಬಿಟ್ಟು ನಾನು ಮೊದಲೇ ಹೇಳ್ದಾಗೆ ಗೊಜ್ಜನ್ನು ಸಪ್ರೇಟಾಗಿ ಇಟ್ಕೊಳ್ಳೋಣ. ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿದ್ದೀನಿ. ಅವಲಕ್ಕಿ ಮತ್ತು ಸಪ್ಪೆ ಹೊಡೆಯುತ್ತಲ್ವ, ಅದಕ್ಕೆ ಅವಲಕ್ಕಿಗೂ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡೋಣ. ಒಂದು ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಅವಲಕ್ಕಿ ಬಿಸಿ ಮಾಡಿನೇ ನಾವು ತಿನ್ನಬೇಕಾಗುತ್ತೆ. ಸೊ ಈಗ ಬಿಸಿ ಬಿಸಿಯಾಗಿರುವಂತಹ ಅವಲಕ್ಕಿಯಿಂದ ಮಾಡಿರುವಂತಹ ಪುಳಿಯೋಗರೆ ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡೋದಂತೂ ಮರಿಲೇಬೇಡಿ. ದಯವಿಟ್ಟು ಸಪೋರ್ಟ್ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ಈ ರೆಸಿಪಿ ಯಾವ ರೀತಿ ಇತ್ತು ಅಂತ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸೋದಂತೂ ಮರಿಲೇಬೇಡಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ನೀವೇ ನೋಡ್ತಾ ಇರ್ಬೋದು. ನೋಡಿ, ಅನ್ನದ ರೀತಿ ಇದೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.